Kaatera D boss ಇಪ್ಪತ್ತ ಐದು ದಿನ. ಇದು ನಾನು ಅವತ್ತಿಂದನೂ ಹೇಳ್ತಿದ್ದೀನಿ, ಇವತ್ತು ಹೇಳ್ತಾ ಇದ್ದೀನಿ, ಇದು ಡಿ ಬಾಸ್ಗೆ ಗೆಲುವಲ್ಲ, ಕನ್ನಡ ಇಂಡಸ್ಟ್ರಿಗೆ ಗೆಲುವು. ಯಾಕೆ ಅಂದ್ರೆ ಇಂಥ ಕನ್ನಡ ಚಿತ್ರಗಳು ಈ ಕನ್ನಡ ಸಿನಿಮಾಗೆ ಜನ ಬರಲ್ಲ, ಅದು ಇದು ಅಂತ ಇರ್ತಾರೆ. ಬಟ್ ಅವ್ರಿಗೆಲ್ಲ ಯಾಕೆ ಬರಲ್ಲ, ಬರ್ತಾರೆ. ಮುಚ್ಚೋಗಿರೋ ಥಿಯೇಟರ್ಗಳು ಓಪನ್ ಆಗುತ್ತೆ, ಹಳ್ಳಿಗಳಿಂದ ಗಾಡಿ ಕಟ್ಕೊಂಡ್ ಬರ್ತಾರೆ, ಟ್ರ್ಯಾಕ್ಟ್ರಲ್ಲಿ ಬರ್ತಾರೆ, ಹೆಂಗಸರು ಮಕ್ಕಳು ಕಣ್ಣೀರ್ ಹಾಕೊಂಡು ಹೋಗ್ತಾರೆ. ಇದೆಲ್ಲ ಪವರ್ ಇರೋದು ಒಬ್ರೇ ಒಬ್ರು ವ್ಯಕ್ತಿಗೆ, ಅದು ಡಿ ಬಾಸ್ಗೆ. ಇಪ್ಪತ್ತೈದು ದಿನ ಆಗೋದು ಮಾಮೂಲಿ, ಹೆಂಗ್ ಇಪ್ಪತ್ತೈದು ದಿನ ಆಗೋದು ಅನ್ನೋದು ಸ್ಪೆಷಲ್ಲು, ತುಂಬಾ ದೊಡ್ಡ ಮಟ್ಟಕ್ಕೆ. ಯಾಕೆಂದ್ರೆ ಈಗ ಪ್ಯಾನ್ ಇಂಡಿಯಾ ಸಿನಿಮಾಗಳು ಇಪ್ಪತ್ತೈದು ದಿನಕ್ಕೆ ಏನ್ ಕಲೆಕ್ಷನ್ ಮಾಡುತ್ತೆ, ಅದು ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಚಿತ್ರ ಮಾಡಿದೆ. ನಿಜವಾಗ್ಲೂ ಇನ್ನೂ ಈ ಥರದ್ದು ಹೆಚ್ಚು ಹೆಚ್ಚು darshan ಸರ್ ಈ ಥರ ಮೆಸೇಜ್ ಓರಿಯೆಂಟೆಡ್ ಚಿತ್ರಗಳನ್ನ ಮಾಡ್ಲಿ. ನಮ್ಮ ಡೈರೆಕ್ಟ್ರು ತರುಣ್ ಸುಧೀರ್ ಅವರು, ಬಾಸ್ ನಿಮ್ದು ಡೈರೆಕ್ಟ್ರದು ರಾಬರ್ಟು ಬೇರೆನೇ ಇಟ್ಟು, ಈಗ ಕಾಟೇರ ಅದ್ಭುತವಾದಿಟ್ಟು, ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಇನ್ನೂ ಹೆಚ್ಚು ಚಿತ್ರಗಳನ್ನ ನಮ್ಮ ಕನ್ನಡ ಚಿತ್ರರಂಗ ಕೊಡ್ರಿ. ನಿಮ್ಮಿಬ್ಬರ ಮೇಲೆ ಯಾವ ದರಿದ್ರ ಕಣ್ಣು ಬೀಳೋದ್ ಬೇಡ ಅಂತ ಹೇಳ್ತಾ, ಇಪ್ಪತ್ತೈದು ವಾರ ಇನ್ನು ಇಪ್ಪತ್ತ ಅಯ್ಯೋ ಅಪ್ಪಿ ತಪ್ಪಿ ಇಪ್ಪತ್ತೈದು ವಾರ ಅಂತೆ, ಇಪ್ಪತ್ತೈದು ವಾರ ಕಾಟೇರ ನಮ್ದು ಸಿನಿಮಾ ಆಗ್ಲಿ. Thank you so much.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.